Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್, ಪಾಠಶಾಲಾ ಸಿನಿಮಾದಲ್ಲಿ ವಿಶೇಷ ಮತ್ತು ವಿಭಿನ್ನವಾಗಿ ಅಭಿನಯಿಸಿ ಎಲ್ಲರನ್ನ ರಂಜಿಸಿದ್ದೀರಾ ಸರ್, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ತುಂಬ ಚೆನ್ನಾಗಿತ್ತು ಮೇಡಮ್. ಆದರೆ ಒಂದು ಬೇಜಾರೇನು ಅಂತಂದರೆ, ನಿರ್ದೇಶಕರು ಕಥೆಯನ್ನು ಹೇಳ್ತಾ ಇರಲಿಲ್ಲ, ಎಳೆನ ಬಿಟ್ಕೊಡ್ತಿರ್ಲಿಲ್ಲ. ನಮ್ಗೆ ಅಲ್ಲಿ ಹೋದ ಮೇಲೆ ಡೈಲಾಗ್ ಶೀಟ್ ಅಷ್ಟೇ ಸಿಗ್ತಾಯಿತ್ತು ಹೊರತು ನಾವು ಕಲ್ಪನೆಯನ್ನು ಮಾಡಿಕೊಂಡು ನಾವು ಮಾಡಬೇಕಾಗಿತ್ತು. ಸೊ ಒಂದಷ್ಟು ಪೋರ್ಷನಲ್ಲಿ ಆ ಕತೆ ನಮಗೆ ಮುಂಚೆ ಗೊತ್ತಾಗಿದ್ದರೆ ಇನ್ನೂ ಚೆನ್ನಾಗಿ ಆಗಿರೋದೇನೋ ಅಂತ ಅನ್ನಿಸ್ತು. ಬಟ್ ಆ ಪ್ರಕೃತಿ ಮಧ್ಯೆ ಮಾಡಿದ ಶೂಟಿಂಗು, ಆ ಕಾಡಿನಲ್ಲಿ ಓಡಾಡಿದ್ದು, ಅದ್ಭುತವಾದ ತಾಣಗಳನ್ನ ನೋಡಿದ್ದಿದ್ದು ಎಲ್ಲ, ಅಂದರೆ ಹೊಸಬ್ರ ಜೊತೆ ಅಭಿನಯ, ಅವರು ಕರೆಕ್ಷನ್ಸ್ನ ಕೇಳೋರು, ಅವೆಲ್ಲ ನೋಡ್ತಿದ್ದಾಗೆ ಒಂಥರ I am lucky to be a part of this ಅಂತ.
ಬಾಲ್ಯಕ್ಕೆ ಹೋದಂಗೆ ಅನಿಸ್ತು ನಾವೆಲ್ಲ ಒಂದು ರೌಂಡು.
ಹೌದು ಹೌದು,
ಅದನ್ನ ನೀವು ಈಗ ನೋಡುವಾಗ ಹೇಗೆ ಅನಿಸ್ತು?
ಖಂಡಿತ ಖಂಡಿತ. ಅಂದರೆ ವಿ ಟ್ರಾವೆಲ್ಡ್ ಪಿಕ್ಚರಲ್ಲಿ ಅಷ್ಟೇ, we travel to 89, 90 ಆ ಪೀರಿಯಡಿಗೆ ಟ್ರಾವೆಲ್ ಆದ್ವಿ. ಆ ಸ್ಕೂಲ್ ಡೇಸ್ನ ನೋಡಿದ್ವಿ, ಮತ್ತು ಆ ಸ್ಕೂಲ್ ಡೇಸ್ ಮೆಮೊರೀಸು, ಆ ಟೀಚರ್ಗಳು ಹೊಡೆಯೋದು, ಆ ಟೀಚರ್ಗಳು ಬುದ್ಧಿವಾದ, ಜೊತೆಗೆ ಅಂದರೆ ಈ ಕಾಡಿನ ಅನುಭವ, ಮತ್ತು ಅಲ್ಲಿ ನಾನು ಖುದ್ದು ಆ ಕಾಡಿನ ಜನಗಳ ಜೊತೆ ಎಲ್ಲ ಮಾತಾಡಬೇಕಾದ್ರೆ ಇದು ಮಾಮೂಲಂತೆ ಅಲ್ಲಿ. ಅಂದರೆ ಈ ಥರದೊಂದು ಘಟನೆಗಳು ನಡೀತಾನೆ ಇರುತ್ತಂತೆ. ಇದು ಸತ್ಯವಾದ ಘಟನೆನೇ ಅವ್ರು ತೊಗೊಂಡು ಸ್ಟೋರಿ ಮಾಡಿದ್ದು. ಬಟ್ ನಾವು ಹೇಳಬೇಕಾದ್ರೆ ಅಲ್ಲಿ ಮಲೆನಾಡಿನ ಜನಕ್ಕೆ ತುಂಬ ಚೆನ್ನಾಗಿ ಗೊತ್ತು. ಕೋವಿ ಎತ್ಕೊಂಡು ಹೋದರೆ ಅವ್ರು ಸಣ್ಣ ಪುಟ್ಟ ಶಿಕಾರಿ ಹೊಡೆದ್ರು, ಅವ್ರು ದೊಡ್ಡ ಶಿಕಾರಿ ಹೊಡೆದ್ರು ಅಂತಲೇ ನಡೀತಾ ಇದ್ದಂತೆ. ಮತ್ತು ಫಾರೆಸ್ಟ್ ಆಫೀಸರ್ಗಳು ಹೀಗೆ ನಡ್ಕೋತಾ ಇದ್ದಿದ್ದಂತೆ. ಸೊ ಆ ಅನುಭವ ಕೇಳಿದ್ಮೇಲೆ ನನಗೆ ಒಂಥರ, ಅಂದರೆ ಸುಮಾರು ಜನ ಆ ಒರಿಜಿನಲ್ ಯಾರ್ಯಾರು ಇರ್ತಾರೋ ಆ ಪಾತ್ರಗಳವ್ರನ್ನ ಭೇಟಿ ಮಾಡಿದಾಗ ನನಗೆ ಒಂಥರ ಶಾಕು ಆಯಿತು. ಮತ್ತು ಈ ಥರದೊಂದು ಪ್ರಾಜೆಕ್ಟಲ್ಲಿ ನನಗೆ ಅವಕಾಶ ಸಿಕ್ಕಿದ್ದಕ್ಕೆ ನನಗೊಂಥರ ಲಕ್ ಅಂತನೂ ಅನ್ನಿಸ್ತು.
ಓಕೆ, ಸಂದೇಶ ಇದೆ ಸರ್ ಜನರಿಗೆ ಹೇಳೋದಾದ್ರೆ, ನೀವು ಬನ್ನಿ ಥಿಯೇಟರ್ನಲ್ಲೇ ನೋಡಿ ಅಂತ ಹೇಳೋದಾದ್ರೆ?
ಇದರಲ್ಲಿ ಅಂದರೆ ಎಲ್ಲ ಪಿಕ್ಚರು ಈಗ ಹೊಡಿ ಬಡಿ ಅಂದರೆ ಸ್ಟೋರಿ ಇಲ್ಲದೇ ಇರೋದು ಬರ್ತಾಯಿದೆ. ಮೊದಲ ಬಾರಿಗೆ ಪಾಠಶಾಲಾ ಅನ್ನೋ ಒಂದು ಸಿನಿಮಾ ಕಥೆಯನ್ನು ಇಟ್ಕೊಂಡು ಬಂದಿದೆ, ವಿತ್ ಸಂದೇಶನ ಇಟ್ಕೊಂಡು ಬಂದಿದೆ. ಕಾಡನ್ನು ಉಳಿಸಿ ಅಂತನ್ನೋ ಒಂದು ಲೈನನ್ನು ಇಟ್ಕೊಂಡು ಬಂದಿದ್ದಾರೆ. ಅದನ್ನು ಎಂಡಿಂಗಲ್ಲೂ ಅಷ್ಟೇ ಕ್ಲಿಯರಾಗಿ ಬಾಲಾಜಿ ಮನೋಹರ್ ಸರು ಅದನ್ನು ಅದ್ಭುತವಾಗಿ ವಿವರಿಸಿದ್ದಾರೆ. ಈ ಥರದೊಂದು ಸಂದೇಶ ಇರುವಂಥ ಸಿನಿಮಾ ದಯವಿಟ್ಟು ಬನ್ನಿ, ಹೊಸಬರು ಮಾಡಿರುವಂಥ ಸಿನಿಮಾ, ನೀವು ಬನ್ನಿ, ನೋಡಿ, ಹರಸಿ, ಹಾರೈಸಿ, ಎಲ್ರಿಗೂ ಹಂಚಿ, ನಾವು ಹೊಸಬರು ಮಾಡಿರುವಂಥ ಈ ಪ್ರಾಜೆಕ್ಟನ್ನು ಗೆಲ್ಲಿಸಿ ಅಂತ ಕೇಳ್ಕೊತೀನಿ.